ದಿವಂಗತ ಎಸ್ ಎಂ ಕೃಷ್ಣರವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಶ್ರೀನಿವಾಸಪುರ ಪಟ್ಟಣದ ಹೊರವಲಯದ ಕನಕ ಭವನದಲ್ಲಿ ಅಕಾಲಿಕ ಮರಣ ಹೊಂದಿದ ದಿವಂಗತ ಎಸ್ ಎಂ ಕೃಷ್ಣರವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ನಾವು ಎಸ್ ಎಂ ಕೃಷ್ಣರವರ ಈ ಒಂದು ಸ್ಮರಣೆಯನ್ನ ಮಾಡಿ ಹೆಚ್ಚಿನ ವಿಷಯಗಳನ್ನು ನಮ್ಮ ಮುಂದೆ ನಮ್ಮ ಡಾಕ್ಟರ್ ಎಲ್ಲ ಅವರು ಮಾಡಿರ್ತಕ್ಕಂಥ ಒಳ್ಳೆಯ ಅದರಲ್ಲಿ ಅವರು ನಮ್ಮ ಈ ಒಂದು ಹಾಡುಗಳ ವೀರುಗಳನ್ನು ಅಪಹರಿಸಿದ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರನ್ನು ಬಿಡುಗಡೆ ಮಾಡಿಕೊಳ್ಳಬೇಕು ಅಂತೇಳಿ ಸುಮಾರು ಕೋರಿಕೆಗಳನ್ನ ಯಾವ ಕರೆಗಳನ್ನೂ ಮುಗಿಸ್ತಿಲ್ಲ ಅವರಿಗೆ ಕರ್ನಾಟಕದ ಮೇಲೆ ಪ್ರೀತಿ ಕಾವೇರಿ ನದಿಯ ಒಂದು ನ್ಯಾಯಾಧಿಕರಣದಲ್ಲಿ ನಮಗೆ ಕಾವೇರಿ ನೀರು ಬಿಟ್ಕೊಡ್ಬೇಕು ಅಂತ ಒಂದು ಇದನ್ನು ಇಟ್ಟ ಅದನ್ನು ಕೊಡಲಿಲ್ಲ ಹೆಸರು ತಮಿಳ್ನಾಡನ್ನ ಲ್ಯಾಂಗ್ವೇಜ್ ಅಂತ ತಮಿಳನ್ನ ನಮ್ಮ ಕರ್ನಾಟಕದಲ್ಲಿ ಎರಡನೇ ಒಂದು ಅಭ್ಯಾಸವಾಗಿ ಮಾಡ್ಕೊಡೋದು ಕೂಡ ಕೇಳಲ್ಲ ನಮ್ಗು ಮಾಡ್ಕೊಡಿ ನಾವು ಪಣಜ್ ಬಿಡ್ತೀವಿ ನೀವು ಕನ್ನಡಕ್ಕೆ ಎಷ್ಟು ಗೌರವ ಕೊಡ್ತಿರೋ ತಮಿಳುಗೂ ಹಾಗೆ ಕೊಡೋಣ ಅಂತ ಹೇಳಬೇಕು ಹಾಗೂ ಅವರು ಒಬ್ಬಲಿಲ್ಲ ಯಾಕೆಂದ್ರೆ ಅವರಿಗಿದ್ದಂಥ ಒಂದು ಪ್ರೀತಿ ಅಭಿಮಾನ ನಮ್ಮ ಒಂದು ರಾಜ್ಯ ಇಂಟರ್ನೆಟ್ ಮತ್ತು ಈ ಕಂಪ್ಯೂಟರ್ ಕಾರಣದಲ್ಲಿ ಇಡೀ ಬೆಂಗಳೂರು ಇಡೀ ಪ್ರಪಂಚದ ಒಂದು ಮಾರ್ಗದರ್ಶನ ಬಂತು ಆಗ ಇಡೀ ಪ್ರಪಂಚ ಬೆಂಗಳೂರು ಕಡೆ ನೋಡಿದ್ರು ಅದರ ಒಂದು ಮೂಲ ಕಾರಣ ನಮ್ಮ ಎಸ್ ಎನ್ ಕೃಷ್ಣ ಅವರು ಅವರು ಅನೇಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡರು ಅವರು ನಮ್ಮ ಪಕ್ಷಕ್ಕೆ ಬಂದ ಮೇಲೆ ಒಂದು ಒಳ್ಳೆಯ ಅಂಗ್ರೆಸ್ ಅಲ್ಲ ರಾಜಕಾರಣ ಮಾತಾಡ್ಬೋದು ಆದರೂ ಹೇಳಿ ನಮ್ಮ ದೇಶ ಪಕ್ಷ ನರೇಂದ್ರ ಮೋದಿಯವರ ಜೊತೆಗೆ ನಾವೆಲ್ಲರೂ ಇರಬೇಕು ಈ ಒಂದು ಪಕ್ಷಕ್ಕೆ ನಾವು ಸಹಮತ ಕೊಟ್ಟು ಮುಂದೆ ಹೋಗೋಣ ಅಂತ ಹೇಳಿದಂತ ಒಬ್ಬ ಮಹಾನ್ ಭಾವ ಜೊತೆಗೆ ಜೊತೆಗಿಲ್ಲ ಆದ್ದರಿಂದ ಆತನನ್ನು ನೆನೆಸ್ಕೊಳ್ತಾ ಈ ಸಮಯದಲ್ಲಿ ಅವ್ರಿಗೆ ನಾವು ಎರಡು ನಿಮಿಷಗಳ ಕಾಲ ಮೌನವನ್ನು ಆಚರಿಸ್ತೀವಿ ಎಲ್ಲರಿಗೂ ನೆನೆಸ್ಕೊಳ್ತಾ ಈ ಒಂದು ಶ್ರದ್ಧಾಂಜಲಿ ಸಲ್ಲಬೇಕಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಅನಿಸುತ್ತಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ದೇವರಲ್ಲಿ ಬಂಡ್ಕೊಡ್ತಾ ಇಡೀ ದೇಶದ ಒಂದು ಮೇಜರ್ ಶೇರ್ ನಮ್ಮ ಬೆಂಗಳೂರು ಇವತ್ತು ಐ ಟಿ ಬಿ ಟಿನಲ್ಲಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿನಲ್ಲಿ ಇವತ್ತು ಬೆಂಗಳೂರು ಒಂದು ಒಳ್ಳೆ ಸ್ಥಾನಮಾನದಲ್ಲಿದೆ ಅದಕ್ಕೆ ಕಾರಣ ಏನು ಅಂದರೆ ಇವರು ಮುಖ್ಯಮಂತ್ರಿಗಳಾಗಿದ್ದಾಗ ಐ ಟಿ ಮತ್ತು ಬಿ ಟಿಗೆ ಕೊಟ್ಟಿರ್ತಕ್ಕಂಥ ವಿಶೇಷವಾದ ಪ್ರೋತ್ಸಾಹ ಇವತ್ತು ನಮ್ಮ ಬೆಂಗಳೂರನ್ನು ಇಡೀ ದೇಶದ ಸಿಲಿಕಾನ್ ಸಿಟಿ ಅಂತ ಕರೀತಾರೆ ಅದಕ್ಕೆ ಮೂಲ ಕಾರಣ ನಮ್ಮ ಎಸ್ ಎಂ ಕೃಷ್ಣರವರು ಮುಖ್ಯಮಂತ್ರಿ ಆಗಿ ಆಗಿದ್ದಾಗ ತಗೊಂಡಿರ್ತಕ್ಕಂಥ ಒಂದು ನಿರ್ಧಾರಗಳು ಯೋಜನೆಗಳು ಇಡೀ ದೇಶದ ಇಡೀ ಅಂತಾರಾಷ್ಟ್ರೀಯ ಮಟ್ಟದ ಯುವ ಪ್ರತಿಭೆ ನಮ್ಮ ರಾಜಧಾನಿ ಬೆಂಗಳೂರಿಗೆ ಬಂದು ಇಲ್ಲಿ ಕೆಲಸ ಮಾಡೋದಕ್ಕೆ ಕೊಟ್ಟರು ಮತ್ತು ನಾನಾ ಅಂತಾರಾಷ್ಟ್ರೀಯ ಕಂಪ್ ಐ ಟಿ ಬಿ ಟಿ ಕಂಪ್ನಿಗಳು ಬೆಂಗಳೂರಲ್ಲಿ ಬಂದು ಅವರ ಒಂದು ಬ್ರಾಂಚಸ್ನ ಅವರ ಒಂದು ಕೇಂದ್ರ ಕಚೇರಿಗಳನ್ನು ಕರೆಯಲು ಅನುವು ಮಾಡಿಕೊಟ್ಟಂಥ ಒಂದು ಹೆಮ್ಮೆ ನಮ್ಮ ಎಸ್ ಎನ್ ಕೃಷ್ಣರವ್ರಿಗೆ ವಿಶೇಷವಾಗಿ ಇವತ್ತು ಬೆಂಗಳೂರು ಟು ಮೈಸೂರು ಜೋಡಿ ರಸ್ತೆ ಏನಿದೆ ಮೈಸೂರು ಕೂಡ ಅಷ್ಟು ವೇಗವಾಗಿ ಬೆಳೆಯಲು ಮೂಲ ಸೌಲಭ್ಯ ಬೇಕಾಗಿರೋದು ಒಳ್ಳೆಯ ರಸ್ತೆ ಸಂಪರ್ಕ ಬೆಂಗಳೂರು ಮತ್ತು ಮೈಸೂರಿಗೆ ಜೋಡಿ ರಸ್ತೆ ತಂದಿದ್ದು ಕೂಡ ನಮ್ಮ ಎಸ್ ಎಂ ಕೃಷ್ಣರವರು ಮತ್ತು ವಿಶೇಷವಾಗಿ ಇವತ್ತು ಕೆಂಪೇಗೌಡ ಅಂತಾರಾಷ್ಟ್ರೀಯ ನಿಲ್ದಾಣ ಏನಿದೆ ಅದಕ್ಕೆ ಅಡಿಪಾಯ ಆಗ್ತವ್ರು ಕೂಡ ನಮ್ಮ ಎಸ್ ಎಂ ಕೃಷ್ಣರವರು ವಿಶೇಷವಾಗಿ ನಮ್ಮ ವಿಧಾನಸೌಧದ ಏನು ರೆಪ್ಲಿಕಾ ಪ್ರತಿಬಿಂಬ ಅಂತ ಏನಂತೀವಿ ವಿಕಾಸ ಸೌಧನ ಅದನ್ನು ಕಟ್ಟಿದವರು ನಮ್ಮ ಎಸ್ ಎನ್ ನಮ್ಮ ಮೂಲ ವಿಧಾನಸೌಧ ಕಟ್ಟಿದ್ದು ಕೆಂಗಲ್ ಹುಮ್ಯವರು ಅದರ ಒಂದು ಪ್ರತಿರೂಪ ಏನು ವಿಕಾಸ ಸೌಧ ಏನಿದೆ ಅದನ್ನು ಕೂಡ ಭವ್ಯವಾದ ಒಂದು ಒಂದು ಕಟ್ಟಡ ಕಟ್ಟಿದ ಕೀರ್ತಿ ನಮ್ಮ ಎಸ್ ಎನ್ ಕೃಷ್ಣರವ್ರಿಗೆ ಇರ್ತದೆ ಅದರ ಜೊತೆಗೆ ವಿಶೇಷವಾಗಿ ಈಗ ಸ್ತ್ರೀಶಕ್ತಿ ಸಂಘಗಳ ಒಂದು ಕಲ್ಪನೆ ಆರಂಭ ಆಗಿದ್ದು ಎಸ್ ಎಂ ಕೃಷ್ಣರವರ ಅವಧಿಯಲ್ಲಿ ಇವತ್ತು ಇಡೀ ದೇಶಾದ್ಯಂತ ನಮ್ಮ ರಾಜ್ಯದಲ್ಲಿ ಅಲ್ಲ ಇಡೀ ದೇಶಾದ್ಯಂತ ಅದು ವಿಶೇಷವಾದ ಒಂದು ಸಂಘ ಸಂಸ್ಥೆಗಳಾಗಿ ಒಂದು ಸ್ವಸಹಾಯ ಸಂಘಗಳಾಗಿ ರೂಪುಗೊಂಡಿದೆ ಅಂತ ಒಂದು ಕಲ್ಪನೆ ಆರಂಭ ಮಾಡಿದ್ದು ಸ್ತ್ರೀಶಕ್ತಿ ಸಂಘಗಳ ಕಲ್ಪನೆ ಆರಂಭ ಮಾಡಿದ್ದು ನಮ್ಮ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ವಿಶೇಷವಾಗಿ ರೈತರಿಗೆ ಏನು ಯಶಸ್ವಿ ಯೋಜನೆ ಬಹುಶಃ ಸಹಕಾರ ಸಂಘಗಳಲ್ಲಿ ಇಂಥ ಅತ್ಯುತ್ತಮವಾದ ಆರೋಗ್ಯ ಯೋಜನೆ ಬಹುಶಃ ಯಾವುದೇ ದೇಶದಲ್ಲಿ ಇಲ್ಲ ಅಂಥ ಒಂದು ಯಶಸ್ವಿ ಆರೋಗ್ಯ ವಿಮಾ ಯೋಜನೆಯನ್ನು ಪ್ರತಿಯೊಬ್ಬ ರೈತರಿಗೂ ವಿಶೇಷವಾಗಿ ಸರ್ಕಾರ ಸಂಘಗಳಲ್ಲಿ ಸಂಜೆಸ್ ಕೂಡ ಈ ಒಂದು ಆರೋಗ್ಯದ ಸಮಸ್ಯೆಗಳಿಂದ ಯಾವುದೇ ಸಾವು ನೋವು ಆಗಬಾರ್ದು ಅಂತೇಳ್ಬಿಟ್ಟು ಅವರಿಗೆ ಯಶಸ್ವಿ ಯೋಜನೆಯನ್ನು ಅವ್ರ ಮುಖ್ಯಮಂತ್ರಿಗಳಾಗಿದ್ದಾಗ ಅದನ್ನು ಆರಂಭ ಮಾಡಿದ್ರು ಇಂದಿಗೂ ಸಹಿತ ಆ ಯಶಸ್ವಿ ಯೋಜನೆ ಪ್ರತಿಯೊಬ್ಬ ಸಹಕಾರಿ ಸಂಘದ ಸದಸ್ಯರು ಕೂಡ ವಿಶೇಷವಾದ ಸೌಲಭ್ಯ ಸಿಗೋ ಥರ ಇವತ್ತು ಕೂಡ ಯೋಜನೆ ಮುಂದುವರಿತಾ ಇದೆ